ಹೊರೆ ಯಾರ ಮೇಲೆ ಬೀಳುತ್ತೆ? ಬಡವ್ರ ಮೇಲೆ ಬೀಳುತ್ತೆ, ರೈತರ ಮೇಲೆ ಬೀಳುತ್ತೆ. ಮಕ್ಕಳು ಹಾಲು ಕುಡಿಯೋ ಹಾಲು ಕೂಡ ಇವತ್ತು ಅದರ ಬೆಲೆ ಕೂಡ ಜಾಸ್ತಿ ಆಗ್ತಾ ಇದೆ.
ರಾಜಪ್ಪಣ್ಣ ಮೊಬೈಲ್ ಸ್ವಲ್ಪ ಹಿಂದಕ್ಕೆ.
ಆದರೆ ಸರ್ಕಾರ ಯಾವುದೇ ವೈಜ್ಞಾನಿಕತೆಯಲ್ಲಿ ಹಿಂದೆ ಬಿದ್ದು ಆಲೋಚನೆ ಇಲ್ದಿರ ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನ ಕೊಡೋ ತರಾತುರಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿದ್ದಾರೆ. ಇದರಿಂದ ಗೊತ್ತಾಗುತ್ತೆ, ಇವತ್ತು ಒಂದು ಟ್ರಾನ್ಸ್ಫಾರ್ಮರ್ ಹಾಕ್ಸ್ಕೋಬೇಕು ಅಂದ್ರೆ ನಮ್ಮ ಕಾಲದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಮಾಡಿಸ್ಕೊಂತ ಇದ್ರು. ಇವತ್ತು ಮೂರು ಲಕ್ಷ ಕೊಡ್ಬೇಕಾಗಿದೆ ಒಬ್ಬ ರೈತ. ಯೂನಿಟ್ ಒಂದು ವಿದ್ಯುತ್ ದರ ನಮ್ಮ ಕಾಲದಲ್ಲಿ ನಾಲ್ಕು ರೂಪಾಯಿ ಕೆಳಗಡೆ ಇತ್ತು, ಇವತ್ತು ಒಂದು ಯೂನಿಟ್ಗೆ ಏಳು ರೂಪಾಯಿ ಆಗಿದೆ. ಹೀಗೆ ಬಾಂಡ್ ಪೇಪರ್, ಬಡವರು ತೆಗೆದುಕೊಳ್ಳುವಂತ ಬಾಂಡ್ ಪೇಪರ್ ಇಪ್ಪತ್ತು ರೂಪಾಯಿ ಇತ್ತು ನಮ್ಮ ಕಾಲದಲ್ಲಿ, ನೂರು ರೂಪಾಯಿ ಮಾಡಿದ್ದಾರೆ.
ಹ್ಞೂ ಫ್ರೇಮ್ ಸಿಗಲ್ಲ, ನಾ ಕೊಡ್ತೀನಿ ಬಿಡಿ. ಬೈಟ್ ಬೇಕಂದ್ರೆ ಒಂದು ಇಟ್ಕೊಳ್ರಿ.
ರಿಜಿಸ್ಟ್ರೇಷನ್ ಗೈಡ್ಲೈನ್ ವ್ಯಾಲ್ಯೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ.
ಕೈ ಚೆನ್ನಾಗಿಲ್ವೇ?
ಹೀಗೆ ಪ್ರತಿಯೊಂದು ಕೂಡ ಬೆಲೆ ಏರಿಕೆಯನ್ನ ಈ ಸರ್ಕಾರ ಮಾಡಿದೆ. ನಮ್ಮ ಆರ್ಥಿಕ ಶಿಸ್ತನ್ನ ಈ ಸರ್ಕಾರ ಮಾಡಿಲ್ಲ. ಅದರ ಹಿನ್ನೆಲೆಯಲ್ಲಿ ಬೊಕ್ಕಸ ನಿಜವಾಗ್ಲೂ ಕೂಡ ಖಾಲಿಯಾಗಿದೆ ಅನ್ನೋದು ಇದೇ ನಿಮಗೆ ನಿದರ್ಶನ.
ಬೈಟ್ ಬೇಕು, ನಾ ಕೊಡ್ತೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ.
ಇವತ್ತು ಆಗಿರ್ತಕ್ಕಂಥ ಗಾಯಕ್ಕೆ ಬರೆ ಬೆಳೆಯಂಗೆ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ದಾರೆ. ನಾನು ಆಗ್ರಹ ಮಾಡ್ತೇನೆ ಈ ಸರ್ಕಾರಕ್ಕೆ, ತಕ್ಷಣ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಕಡಿಮೆ ಮಾಡಬೇಕು, ವಾಪಸ್ ತೆಗಿಬೇಕು, ನಿಮ್ಮ ಆದೇಶವನ್ನ ತಕ್ಷಣ ಹಿಂಪಡಿಬೇಕು. ಇವತ್ತು ನೋಡಿ ನೀವು, ಬಿಜೆಪಿ ಸರ್ಕಾರಗಳು ಎಲ್ಲೆಲ್ಲಿದೆ, ಇವತ್ತು ಪೆಟ್ರೋಲ್ ಡೀಸೆಲ್ ತೊಂಬತ್ಮೂರು ರೂಪಾಯಿ, ತೊಂಬತ್ನಾಲ್ಕು ರೂಪಾಯಿ, ತೊಂಬತ್ತೈದು ರೂಪಾಯಿ ಇದೆ. ಅಸ್ಸಾಂನಲ್ಲಿ ತೊಂಬತ್ತೇಳಿದೆ, ಮಧ್ಯಪ್ರದೇಶದಲ್ಲಿ ತೊಂಬತ್ಮೂರು ಇದೆ, ರಾಜಸ್ಥಾನದಲ್ಲಿ ತೊಂಬತ್ನಾಲ್ಕಿದೆ. ಆದರೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ನೂರ ಮೂರು, ನೂರ ಐದು ರೂಪಾಯಿ ಆಗ್ತಾ ಇದೆ, ಆಗಿದೆ. ಇದು ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತಾರ ಇಂಥ ತೀರ್ಮಾನಗಳಿಗೆ. ಇವರು ರೈತರನ್ನು ಉದ್ಧಾರ ಮಾಡುವಂತ ಸರ್ಕಾರನ ಇದು. ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಒಂದ್ ನೀರಾವರಿ ಯೋಜನೆ ಮಾಡ್ತಾ ಇಲ್ಲ, ಒಂದ್ ಸೇತುವೆ ಕಟ್ಟಲಿಲ್ಲ, ಒಂದ್ ರಸ್ತೆ ನಿರ್ಮಾಣ ಮಾಡಲಿಲ್ಲ, ಒಂದು ಆಸ್ಪತ್ರೆ ತೆರೆದಿಲ್ಲ, ಆಸ್ಪತ್ರೆಯಲ್ಲಿ ಯಾವುದೇ ಔಷಧಿಗಳಿಲ್ಲ.
ಮೇಲಕ್ಕೆ ತಲೆ.
ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕ್ಲಿನಿಕ್ಗಳು ನಾನ್ನೂರ ಐವತ್ತಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳನ್ನ ತೆರೆದ್ವಿ ನಮ್ಮ ಸರ್ಕಾರದಲ್ಲಿ. ಅವ್ರಿಗೆ ವೇತನ ಕೊಡ್ಲಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕಾಲೇಜ್ ತೆರೀಲಿಲ್ಲ, ಒಂದು ಶಾಲೆ ತೆಗಿಲಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಅಧಿಕಾರ ಆಡಳಿತವನ್ನು ಮಾಡ್ತಾ ಇದ್ದೀರಿ? ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದ್ರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೋಗಿದೆ. ಆ ಅಕೌಂಟಲ್ಲಿ ಏನ್ ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ. ಲ್ಯಾಂಬೋರ್ಗಿನಿ ಆರೇಳು ಕೋಟಿ ಆಗ್ಬೋದು ಅದು. ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ತರ ಮಾಡಿದ್ದಾರೆ ಅಂದ್ರೆ ಈ ಸರ್ಕಾರ ಇರ್ಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂತ ನೈತಿಕತೆ ಉಳಿದಿದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಯಾವುದೇ ವೈಜ್ಞಾನಿಕ ಹಿನ್ನೆಲೆ, ಆರ್ಥಿಕವಾಗಿ ಸರಿಯಾಗಿ ಆರ್ಥಿಕ ಶಿಸ್ತನ್ನು ಹಾಳು ಮಾಡಿದ್ದಾರೆ. ಆರ್ಥಿಕ ಶಿಸ್ತು ಹಾಳಾಗಿದೆ. ನನಗೆ ಆಶ್ಚರ್ಯ ಆಗ್ತದೆ, ಮುಖ್ಯಮಂತ್ರಿಗಳು ಇದನ್ನೆಲ್ಲ ಒಪ್ಪಿ ಮಾಡ್ತಾ ಇದ್ದಾರಲ್ಲ. ಈಗಲಾದ್ರೂ ಅವರು ಕಣ್ ತೆರಿಬೇಕು. ಬಹುಶಃ ನನಗನ್ಸುತ್ತೆ, ಲೋಕಸಭೆ ಚುನಾವಣೆಗಳ ಫಲಿತಾಂಶ ಬಂದು ಇಪ್ಪತ್ತು ದಿವಸನೂ ಆಗ್ಲಿಲ್ಲ, ಆಗಲೇ ಬಡವರ ವಿರುದ್ಧ ನಮಗ್ ಮತ ಕೊಟ್ಟಿಲ್ಲ ಕರ್ನಾಟಕದಲ್ಲಿ ಅಂತೇಳಿ ಬಹುಶಃ ದ್ವೇಷಕ್ಕೆ ಈ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ ಅಂತ ನನಗಂತೂ ಅನ್ಸುತ್ತೆ.
ಅಂದ್ರೆ ಸರ್, ಗ್ಯಾರಂಟಿಗಳಲ್ಲಿ
ಸಿದ್ದರಾಮಯ್ಯ ಅವರು ಸರ್, ಈ ಹಿಂದೆ ಬಿಜೆಪಿ ಸರ್ಕಾರ
ಖಂಡಿತ ನನಗನ್ಸುತ್ತೆ.
ಸರ್, ಆಸ್ಪತ್ರೆಗೆ ನೀರು ಕೊಡ್ತಾ ಇಲ್ಲ ಸರ್ಕಾರ, ನೀರಿನ ತೆರಿಗೆ ಜಾಸ್ತಿ ಮಾಡೋದಕ್ಕೆ ಮುಂದಾಗಿದೆ ಅನ್ನೋದು ಇನ್ನೊಂದು ಬ- ಬಂದಿದೆ ಸರ್ ಈಗ ಮಾಹಿತಿ ಬೆಂಗಳೂರಲ್ಲಿ.
ಇದ್ದಾಗ ಕೇವಲ ಐವತ್ತು ಪೈಸೆ ಮಾತ್ರ ಪೆಟ್ರೋಲ್ಗೆ.
ಎಲ್ಲಾ ಬೆಲೆ ಏರಿಕೆ ಇನ್ನ ನಿಮಗೆ ಕಾದ್ಕೊಂಡು ಕೂತ್ಕೊಳ್ಳಿ. ಈಗ ನೋಡಿ, ಸರ್ಕಾರಿ ಜಾಗಗಳು ಈ ರಾಜ್ಯದಲ್ಲಿ ಎಲ್ಲೆಲ್ಲಿದೆ ಅಂತ ಪತ್ತೆ ಮಾಡ್ತಾ ಇದ್ದಾರೆ. ಈಗ ಅದನ್ನು ಮಾರಾಟ ಮಾಡ್ಲಿಕ್ಕೆ ಸಿ ಎ ಸೈಟ್ಗಳನ್ನ ಅದನ್ನು ಮಾರಾಟ ಮಾಡೋದಂತೆ.
ಈಗಾಗಲೇ ಮಾರಾಟನೂ ಮಾಡ್ತಾ ಇದ್ದಾರೆ.
ಒಟ್ಟು ಈ ರಾಜ್ಯವನ್ನ ಮಾರಾಟ ಮಾಡಿ ಲೂಟಿಯನ್ನ ಮಾಡ್ತಾ ಇದೆ ಈ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ
ದರ್ಶನ್ ಅನ್ನ ಉಳಿಸೋದಕ್ಕೆ ಒತ್ತಡ ಆಗ್ತಾ ಇದ್ದಾರೆ ಸಚಿವರು
ತಾವು
ಐವತ್ತು ಪೈಸೆ
ಅನ್ನೋದು.
ತಮಗೆಲ್ಲ ನೆನಪಿರ್ಬೋದು, ಇಪ್ಪತ್ತೊಂದು ಕೋವಿಡ್ ಸಮಯದಲ್ಲಿ ಕೂಡ ಸಂಕಷ್ಟದ ಸಮಯ ಅದು.
ಮಾತ್ರ.
ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪೆಟ್ರೋಲ್ಗೆ ಐದು ರೂಪಾಯಿ ಒಂದು ಲೀಟರ್ಗೆ, ಡೀಸೆಲ್ ಬಂದು ಹತ್ತು ರೂಪಾಯಿ ಒಂದು ಲೀಟರ್ಗೆ ಕಡಿಮೆ ಮಾಡಿದಂತ ಅವರು ಪ್ರಧಾನಮಂತ್ರಿಗಳು.